ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಪಾದ ಪೂಜೆ ಮಾಡಬೇಕು ಅಂತಂದ್ಬಿಟ್ಟು, ಹಾಗಾಗಿ ದೇವ್ರ ಮನೆಯೆಲ್ಲ ನೀಟ್ ಮಾಡಿ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿ ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನನಗೇನು ಅಷ್ಟೊಂದು ಚೆನ್ನಾಗಿ ರಂಗೋಲಿ ಹಾಕಕ್ಕೆ ಬರಲ್ಲ, ಸಿಂಪಲಾಗಿ ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಡೆಕೋರೇಷನ್ ಮಾಡ್ತೀನಿ. ಈ ರೀತಿಯಾಗಿ ಸಿಂಪಲ್ಲಾಗಿ ಎರಡು ಸರ್ಕಲ್ ಬಿಟ್ಕೊಂಡು ಈ ರೀತಿಯಾಗಿ ರಂಗೋಲಿ ಹಾಕಿದ್ರೆ ಈಸಿಯಾಗೂ ಇರುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ನಾನು ಯಾವಾಗಲೂ ಈ ಥರ ಹಾಕ್ತಾ ಇರ್ತೀನಿ ರಂಗೋಲಿನ. ರಂಗೋಲಿ ಎಲ್ಲ ಹಾಕಿ ದೇವ್ರ ಪೂಜೆ ಎಲ್ಲ ಮುಗಿಸಿ ನಂತರ ನಾನು ಪಾದ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅಂತಲೇ ನಾವು ಬೆಳಗ್ಗೆ ಸೂರ್ಯೋದಯ ಆಗೋ ಟೈಮಲ್ಲೇ ಪಾದ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ಈ ಸಲ ಸಂಡೇ ಬಂದಿರೋದ್ರಿಂದ ತುಂಬ ಜನ ಕೆಲ್ಸಕ್ಕೆ ಹೋಗೋರು ಎಲ್ಲ ಇರ್ತಾರಲ್ವ, ಅಂಥವ್ರಿಗೆಲ್ಲ ಈಸಿ ಆಗುತ್ತೆ. ಇಲ್ಲ ಅಂದರೆ ಸಂಜೆ ಟೈಮು ಕೆಲಸದಿಂದ ಬಂದು ಮಾಡ್ಬೋದು. ಬೆಳ ಬೆಳಗ್ಗೆ ಗಡಿ ಬಿಡಿಯಲ್ಲೆಲ್ಲ ಪೂಜೆ ಮಾಡೋದಕ್ಕೆ ಆಗೋದಿಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ನನ್ನ ಮಗಳ ಬರ್ತಡೇ ಕೂಡ ಇದೆ, ಅಮಾವಾಸ್ಯೆ ಅಂತ ಮಾಡ್ತಾಯಿಲ್ಲ. ಹಾಗಾಗಿ ಇವತ್ತು ಭೀಮನ ಅಮಾವಾಸ್ಯೆನ ಮುಗಿಸ್ಬಿಟ್ಟು ಸಂಜೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಅವಳ ಕೈಲಿ ಕೂಡ ಪೂಜೆ ಮಾಡಿಸ್ತಾ ಇದ್ದೀನಿ. ಈಗ ನೋಡಿ, ಸಿಂಪಲಾಗಿ ಬರ್ತಿದ್ದ ರಂಗೋಲಿ ಕೂಡ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಿದೆ ಹೂವೆಲ್ಲ ಹಾಕಿದ್ಮೇಲೆ. ಪೂಜೆ ಎಲ್ಲ ಮುಗಿಸಿ ನಂತರ ಇವಾಗ ನಮ್ಮ ಯಜಮಾನ್ರಿಗೆ ಪಾದ ಪೂಜೆ ಮಾಡಬೇಕು. ಲಾಸ್ಟ್ ಇಯರ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಈ ವರ್ಷ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾಯಿದ್ವಿ ಪ್ರತಿ ವರ್ಷವೂ, ಟೈಮೇ ಸಿಗ್ತಾ ಇರಲಿಲ್ಲ ಮಾಡೋದಕ್ಕೆ. ಈ ವರ್ಷ ಬೆಳಗ್ಗೆ ಅದಕ್ಕೆ ಬೆಳಗ್ಗೆನೇ ಮಾಡಿ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ತಿಂಡಿ ಗಿಂಡಿ ಎಲ್ಲ ಮಾಡಿಕೊಂಡು ನಂತರ ನಿಧಾನಕ್ಕೆ ತಿನ್ನೋಣ ಅಂದ್ಬಿಟ್ಟು ಫಸ್ಟು ಸೂರ್ಯೋದಯ ಟೈಮ್ಗೆ ಎಲ್ಲರೂ ರೆಡಿಯಾಗಿದ್ದೀವಿ. ಇವಾಗ ಪೂಜೆ ಮಾಡಿ ಮುಗಿಸ್ಬಿಡ್ತೀವಿ. ಹೊಸ್ದಾಗಿ ಮದುವೆ ಆಗಿರ್ತಾರಲ್ವ, ಅಂಥವ್ರಿಗೆ ಏನೋ ಒಂಥರ ಪೂಜೆ ಮಾಡಬೇಕು ಅಂತಂದರೆ ಏನೋ ಒಂಥರ ಖುಷಿ ಇರುತ್ತೆ. ಅಂಥವ್ರು ಈ ವಿಡಿಯೋ ನೋಡ್ಕೊಂಡು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅನ್ನೋದನ್ನ ನೋಡಿ. ಇದರಿಂದ ಗಂಡನಿಗೆ ಆಯಸ್ಸು ಹೆಚ್ಚಾಗುತ್ತೆ, ಭೀಮನ ಶಕ್ತಿ ಬರಲಿ ಅಂತಂದ್ಬಿಟ್ಟು ಈ ಪೂಜೆನ ಮಾಡ್ತಾರೆ. ನನ್ನ ಮಗಳು ನೋಡಿ ಯಾವ ರೀತಿಯಾಗಿ ಓಡಾಡ್ತಿದ್ದಾಳೆ. ಹಾಗೆ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ದೇವ್ರ ಧ್ಯಾನ ಮಾಡಿದ್ವಿ. ನಾನು ಮಾಡಿದ್ದು ನೋಡಿ ನನ್ನ ಮಗಳು ಕೂಡ ನಾನು ಮಾಡ್ತೀನಿ ಅದೇ ರೀತಿ, ನನ್ನ ಮೇಲೆ ದೇವ್ರು ಬಂದಿದೆ ಅಂತಂದ್ಬಿಟ್ಟು ಕೂತ್ಕೊಂಡಿದ್ಲು. ಅವರಪ್ಪ ವೀಡಿಯೋ ಮಾಡ್ತಿದ್ರೆ ಅವರಪ್ಪನ ರೇಗಿಸ್ತಿದ್ಲು, ವೀಡಿಯೋ ಎಲ್ಲ ಮಾಡಬೇಡ ಅಂತಂದ್ಬಿಟ್ಟು. ನೋಡಿ ಯಾವ ರೀತಿಯಾಗಿ ದೇವ್ರು ಬಂದ್ಬಿಟ್ಟಿದೆ ಅವಳ ಮೇಲೆ.
ಫಸ್ಟಿಗೆ ಪೂಜೆ ಮಾಡಬೇಕು ಅಂದರೆ ಒಂದು ಶುದ್ಧವಾದ ಬಿ ಚೊಂಬಲ್ಲಿ ತುಂಬ ಶುದ್ಧವಾಗಿರೋ ನೀರು ತೊಗೊಂಡು ಅದಕ್ಕೊಂದು ಸ್ವಲ್ಪ ಹೂವು, ಅರಿಶಿನ, ಕುಂಕುಮ ಹಾಕಿ ಈ ರೀತಿಯಾಗಿ ಹೂವೊಂದನ್ನು ಕಟ್ಟಬೇಕು. ಇಲ್ಲಾಂದರೆ ಬಿಡಿ ಹೂವಿದ್ರೆ ಅದನ್ನು ಹಾಗೆ ಕಟ್ಟಿದ್ರೆ ಆಗುತ್ತೆ. ನಂತರ ಎರಡು ದೀಪಗಳಿಗೆ ದೀಪಗಳಿಗೆ ಇದು ಪೂಜೆ. ಜ್ಯೋತಿರ್ಭೀಮಾವಾಸ್ಯೆ ಅಂದರೆ ದೀ ದೀಪಗಳಿಗೆ ಜೋಡಿಯಾಗಿ ಎರಡಕ್ಕೂ ಅದಕ್ಕೂ ಅರಿಶಿಣ ದಾರ ಕಟ್ಟಿ ಅವಕ್ಕೆ ಫಸ್ಟ್ ಪೂಜೆ ಮಾಡಬೇಕು. ನಂತರ ಅದನ್ನು ದೇವ್ರ ಮನೇಲಿಟ್ಟು ಗಂಡನಿಗೆ ಪಾದನ ನೀಟಾಗಿ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಒಂದು ಸ್ವಲ್ಪ ಹೂವಿಟ್ಟು ಅವ್ರಿಗೂ ಕೂಡ ಪೂಜೆ ಮಾಡಬೇಕು. ನಂತರ ಇಬ್ಬರು ಕೂಡ ಅದೇ ಥರ ಹೂವು ಹಾಕಿರುವಂಥ ದಾರನ ಅವ್ರಿಗೂ ಕಟ್ಟಿ ಅವ್ರ ಕೈಲಿ ನಾವು ಕಟ್ಟಿಸ್ಕೊಂಡು ನಮಗೂ ಅವ್ರ ಕೈಯಿಂದ ಅರಿಶಿನ ಕುಂಕುಮ ಇಟ್ಟಿಸ್ಕೋಬೇಕು. ನಾವು ಅವ್ರಿಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ನಂತರ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಅವ್ರ ಕೈಯಿಂದ ಅವ್ರ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ದಕ್ಷಿಣೆ ಹಾಕ್ಸ್ಕೋಬೇಕು. ನಾ ಅವರು ನಮಗೆ ಎಲ್ಲ ಆದಮೇಲೆ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಬೇಕು. ಈ ರೀತಿಯಾಗಿ ಭೀಮನ ಅಮಾವಾಸ್ಯೆ ಮಾಡೋದು. ಬೇರೆಯವರೆಲ್ಲ ಹೇಗೆ ಮಾಡ್ತಾರೋ ಗೊತ್ತಿಲ್ಲ, ನಾನಂತೂ ಇದೇ ಥರ ಮಾಡೋದು. ಈ ರೀತಿಯಾಗಿ ಫಸ್ಟು ಅವ್ರ ಕೈಗೆ ಕಟ್ಟಿ ಅವ್ರ ಕೈಯಿಂದ ನಾವು ಅವ್ರ ಕೈ ಕಟ್ಟಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಅಂತಾರೆ. ಗಂಡನಿಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ, ಅವ್ರ ಆಯಸ್ಸು ಕೂಡ ವೃದ್ಧಿ ಆಗುತ್ತೆ ಅಂತೇಳಿ ಈ ಪೂಜೆನ ಎಲ್ಲ ಪ್ರತಿಯೊಬ್ಬರು ಮದುವೆ ಆಗಿರೋವಂಥವ್ರು ಮಾಡ್ತಾರೆ. ಈ ಟೈ ಇದು ಎಲ್ಲ ಟೈಮಲ್ಲೂ ಮಾಡಬಾರ್ದು, ಬೆಳಗ್ಗೆ ಇಲ್ಲಾಂದರೆ ಸಂಜೆ ಮಾಡಬೇಕು. ಬೆಳಗ್ಗೆ ಸೂರ್ಯೋದಯ ಟೈಮಲ್ಲಿ ಮಾಡಿದ್ರೆ ತು ಇನ್ನೂ ತುಂಬ ಒಳ್ಳೆಯದು. ನೋಡಿ, ಈ ರೀತಿಯಾಗಿ ಅರಿಶಿನ ಕುಂಕುಮನ ಅವ್ರ ಕೈಯಿಂದ ನಾವು ಇಟ್ಟಿಸ್ಕೋಬೇಕು. ಈ ವಿಡಿಯೋ ತುಂಬ ಚಿಕ್ಕದಾಗಿರೋದ್ರಿಂದ ಪೂರ್ತಿಯಾಗಿ ನೋಡಿ ವಿಡಿಯೋನ, ಎಲ್ಲೂ ಸ್ಕಿಪ್ ಮಾಡ್ದೇ. ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ಮಾಡ್ತಿದ್ದೀರಾ ಅವ್ರಿಗೆಲ್ಲ ಶೇರ್ ಮಾಡಿ, ತುಂಬ ಇನ್ಫಾರ್ಮೇಷನ್ಸ್ ಎಲ್ಲ ಸಿಗುತ್ತೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. ಲಾಸ್ಟ್ಗೆ ಈ ರೀತಿ ಗಂಧದ ಕಡ್ಡಿ ತೆಗೆದುಕೊಂಡು ಬೆಳಗ್ಗೆ ನನ್ನ ಮಗಳು ಪಾಪ ಅಮ್ಮ ಏನು ಮಾಡ್ತಿದೆ ಅಂತ ತುಂಬ ಹೊತ್ತು ಕೂತ್ಕೊಂಡು ನೋಡಿದ್ಲು. ಕೊನೆಗೆ ಅವಳಿಗೆ ಬೇಜಾರಾಗಿ ಎದ್ದು ಹೊರ್ಟೋಗ್ಬಿಟ್ಲು. ನಮ್ಮಮ್ಮ ಮನೇಲಿರೋದ್ರಿಂದ ಪಾಪುನೆಲ್ಲ ನೋಡ್ಕೊತಾ ಇತ್ತು, ಹಾಗಾಗಿ ನಮಗೂ ಸ್ವಲ್ಪ ಈಸಿ ಆಯಿತು. ಇಲ್ಲಾಂದರೆ ಅವಳ ಹತ್ರ ಪೂಜೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಎಲ್ಲ ಕಿತ್ತು ಕಿತ್ತು ಬಿಸಾಕ್ಬಿಡ್ತಿದ್ಲು. ಇಲ್ಲಿ ನಮ್ಮಮ್ಮ ಇರೋದ್ರಿಂದ ಪಾಪುನೆಲ್ಲ ಅಮ್ಮನೇ ನೋಡ್ಕೊತಾ ಇದ್ರು. ಇನ್ನೆಲ್ಲ ತಿಂಡಿಗೆಲ್ಲ ಅಮ್ಮನೇ ರೆಡಿ ಆಗ್ತಿದ್ರು. ನಾನು ನಮ್ಮ ಯಜಮಾನ್ರಿಗೆ ರೇಗಿಸ್ತಾ ಇದ್ದೆ, ಸುಮ್ಮನೆ ವರ್ಷಕ್ಕೊಂದೊಂದು ಚಿಟಿಕೆ ಹಾಕ್ಬಿಡ್ತೀನಿ, ಆಗ ಲೆಕ್ಕ ಸಿಗುತ್ತೆ ಎಷ್ಟು ವರ್ಷ ಮಾಡಿದೆ ಅಂತ ಹೇಳ್ಬಿಟ್ಟು ಅಂತ ಅಂದ್ಬಿಟ್ಟು ರೇಗಿಸ್ತಾ ಇದ್ದೆ. ಆ ರೀತಿ ಎಲ್ಲ ಯಾರೂ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ನಾನು ತಮಾಷೆಗೆ ಅಂತ ಮಾಡಿದ್ದು, ನಾ ಏನು ಚುಟ್ಕೆ ಹಾಕಿಲ್ಲ, ಸುಮ್ಮನೆ ಕಾಮಿಡಿಯಾಗಿರಲಿ ಅಂತಂದ್ಬಿಟ್ಟು ಮಾಡಿದ್ದು.
ಇಲ್ಲಿ ಪೂಜೆ ಎಲ್ಲ ಇವಾಗ ಮುಗೀತು. ದಕ್ಷಿಣೆ ಹಾಕೋ ಟೈಮು. ದಕ್ಷಿಣೆ ಹಾಕಿ ಅಂತಂದರೆ ಯಾವ ರೀತಿ ಆಸೆ ಮೋಸ ಮಾಡ್ತಾರೆ ನೋಡಿ. ಅಷ್ಟು ದುಡ್ಡು ಎಣಿಸಿ ಲಾಸ್ಟ್ಗೆ ಐವತ್ತು ರೂಪಾಯಿ ಹಾಕಿದ್ರು. ನನಗೇನು ಬೇಜಾರಿಲ್ಲ ಅವ್ರು ಎಷ್ಟು ಹಾಕಿದ್ರು. ನಂತರ ನನ್ನ ಮಗಳಿಗೆ ನಾಳೆ ಬರ್ತಡೇ ಇದೆ ಅಂತಂದ್ಬಿಟ್ಟು ಅವಳಿಗೆ ಕೇಕ್ ಆರ್ಡ್ರ್ ಮಾಡೋಣ ಅಂತಂದ್ಬಿಟ್ಟು ಹೋಗಿದ್ವಿ. ಹಾಗೆ ಸ್ವಲ್ಪ ಸ್ವೀಟು ಮನೆಗೆ ಏನು ಬರ್ತಡೇಗೆ ಏನೇನು ಬೇಕು ಎಲ್ಲ ಆರ್ಡ್ರ್ ಕೊಟ್ಟು ಬಂದ್ವಿ. ಏನಕ್ಕಂದರೆ ಅಮಾವಾಸ್ಯೆ ಇರೋದ್ರಿಂದ ಅವತ್ತೇ ಬರ್ತಡೇ ಇದ್ದಿದ್ದು, ಅದು ಮಾಡಲಿಲ್ಲ. ಅದು ನೆಕ್ಸ್ಟ್ ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅಮಾವಾಸ್ಯೆ ದಿನ ಮಾಡಬಾರ್ದು ಅಂತ ತುಂಬ ಜನ ಹೇಳಿದರು, ಹಾಗಾಗಿ ಮಾಡಲಿಲ್ಲ. ಕೇಕೆಲ್ಲ ಆರ್ಡ್ರ್ ಕೊಟ್ಟು ಸ್ವೀಟ್ಸ್ ಎಲ್ಲ ಅವತ್ತೇ ತೊಗೊಂಡು ಬಂದ್ವಿ. ಹಾಗೆ ಬರ್ತಾ ಪಾನಿಪುರಿ ತಿನ್ಕೊಂಡು ಬಂದ್ವಿ. ಅಲ್ಲಿ ರೋಡಲ್ಲಿ ಬರ್ತಾ ಒಂದು ಕೃಷ್ಣ ತುಳಸಿ ಗಿಡ ಇತ್ತು. ನನಗೆ ನಮ್ಮನೇಲಿ ಅದು ಒಣಗೋಗಿತ್ತು, ಹಾಗಾಗಿ ಚೆನ್ನಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ಈ ಕಡೆಯಿಂದ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿ, ಆ ಕಡೆಯಿಂದ ಬರಬೇಕಾದ್ರೆ ಅದನ್ನು ಕಿತ್ಕೊಂಡು ಬಂದೆ. ಈಗ ಸಂಜೆ ದೇವಸ್ಥಾನಕ್ಕೆ ಇಲ್ಲೇ ಪೂಜೆ ಇತ್ತು, ಅಮಾವಾಸ್ಯೆ ಆಗಿರೋದ್ರಿಂದ. ನನ್ನ ಮಗಳಿಗೂ ಬರ್ತಡೇ ಇದೆ ಅಲ್ವ, ಹಾಗೆ ಅವಳಿಗೂ ಅರ್ಚನೆ ಮಾಡಿಸೋಣ ಅಂತ ಅಂದ್ಬಿಟ್ಟು ಅವಳನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಗ್ರ್ಯಾಂಡ್ ಇತ್ತು ಪೂಜೆ ಎಲ್ಲ. ನೋಡಿ ಯಾವ ರೀತಿಯಾಗಿ ಎಷ್ಟು ಜನ ಬಂದಿದ್ದಾರೆ ಪೂಜೆಗೆ ಅಂತಂದ್ಬಿಟ್ಟು. ನನ್ನ ಮಗಳು ಅವರೆಲ್ಲ ಪೂಜೆ ಲೇಟು ಅಂತಂದ್ಬಿಟ್ಟು ಆಚೆ ಕೂತ್ಕೊಂಡು ಆಟ ಆಡ್ತಾಯಿದ್ರು. ನಮ್ಮ ಅಕ್ಕನೂ ಬಂದಿದ್ಲು ಬರ್ತಡೇಗೆ ಅಂದ್ಬಿಟ್ಟು, ಸಂಡೇ ಇತ್ತಲ್ಲ, ರಜೆ ಇತ್ತು, ಹಾಗಾಗಿ ಅವಳು ಬಂದಿದ್ಲು. ಅವರೆಲ್ಲ ಆಚೆ ಕೂತ್ಕೊಂಡಿದ್ರು, ನಾನು ಪೂಜೆಗೆ ಅಂತ ನಿಂತ್ಕೊಂಡಿದ್ದೆ. ಎಲ್ಲ ಪೂಜೆ ಎಲ್ಲ ಮುಗೀತು. ಅವರು ಅರ್ಚನೆ ನಾನು ಲಾಸ್ಟಿಗೆ ಮಾಡಿಕೊಡ್ತೀನಿ ಅಂತಂದಿದ್ರು, ಏನಕ್ಕೆ ತುಂಬ ರಶ್ ಇತ್ತಲ್ಲ ಪೂಜೆಗೋಸ್ಕರ. ಹಾಗಾಗಿ ಅವ್ರದ್ದೆಲ್ಲ ಆದಮೇಲೆ ಕಾದು ಲಾಸ್ಟಿಗೆ ನಾವು ಅವಳ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ವಿ ಮತ್ತು ಪೂಜೆನೂ ಮಾಡಿಸಿದ್ವಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ please like, share and subscribe ಮಾಡಿ.